ಚಿತ್ರದುರ್ಗದ ಭರಮಸಾಗರ ಪಿಡಿಒ ಕೆಎಸ್ ಶ್ರೀದೇವಿಯವರನ್ನು ಕೂಡಲೇ ಅಮಾನತು ಮಾಡಿ ನೌಕರಿಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಕರುನಾಡ ವಿಜಯ ಸೇನೆ ಡಿಸಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿತು. ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕಿದರು. ಹಾಲಿ ಚಿತ್ರದುರ್ಗ ತಾಲೂಕು ಭರಮಸಾಗರ ಹೋಬಳಿ ಭರಮಸಾಗರ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಶ್ರೀದೇವಿ ಪಂಚಾಯಿತಿಯ ಹಣ ದುರುಪಯೋಗ, ಕರ್ತವ್ಯ ಲೋಪ, ಕಾನೂನು ಬಾಹಿರವಾಗಿ ಸರ್ಕಾರದ ಹಣವನ್ನು ಬೋಗಸ್ ಬಿಲ್ಲು ಸೃಷ್ಟಿಸಿ ಲೂಟಿ ಮಾಡಿದ್ದಾರೆ. ಈ ಸ್ವತ್ತುಗಳಿಗೆ ರಶೀದಿ ಹಾಕದೆ ಹಣವನ್ನು ಗುಳುಂ ಮಾಡಿದ್ದಾರೆ. ಇದೇ ರೀತಿ ಹಿಂದೆಯೂ ಕೂಡ ಕರ್ತವ್ಯ ನಿರ್ವಹಿಸದೆ ಪಂಚಾಯಿತಿಗಳಲ್ಲಿ ಇದೇ ರೀತಿ ಸಾಕಷ್ಟು ಹಣ ದುರುಪಯೋಗ, ಕರ್ತವ್ಯ ಲೋಪವೆಸಗಿದ್ದಾರೆ. ಇಷ್ಟೆಲ್ಲ ಮಾಡಿರುವ ಶ್ರೀದೇವಿಯವರನ್ನು ಕೂಡಲೇ ಅಮಾನತು ಮಾಡಿ ವಜಾ ಮಾಡಬೇಕು ಎಂದು ಒತ್ತಾಯಿಸಿ ಮನವಿಯನ್ನು ನೀಡಿದರು.
ಅವರಿಗೆ ಒಂದು ಜಿಲ್ಲಾ ಪಂಚಾಯಿತಿ ಕಚೇರಿಯಿಂದಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಮೂರು ದಿನದೊಳಗಾಗಿ ನೀವು ಉತ್ತರ ಕೊಡಬೇಕು, ಭ್ರಷ್ಟಾಚಾರ ಸಾಬೀತಾಗಿ ಆ, ಲೆಕ್ಕ ಪರಿಶೋಧಕರು ಸಮೇತ ರಿಪೋರ್ಟ್ ಹಾಕಿ ಸಿ ಎಸ್ ಸಿ ಕೊಟ್ಟಿದ್ದಾರೆ. ಸಿ ಎಸ್ ಅವರು ಪುನಃ ಪಿ ಡಿ ಒ ಅವರಿಗೆ ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತಿಗೆ ಹತ್ತು ದಿನ ಆದರೂ ಕೂಡ ಅವ್ರು ಯಾವುದೇ ರಿಪ್ಲೈ ಕೊಟ್ಟಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಆ ಭ್ರಷ್ಟಾಧಿಕಾರಿನ ಅಮಾನತುಗೊಳಿಸ್ಬೇಕಾಗಿ. ಈ ಹಿಂದೆ ನೇರ್ಲುಗುಂಟೆಯಲ್ಲೂ ಕೂಡ ಅವರು ಅಮಾನತಾಗಿ ಬಂದಿದ್ದಾರೆ. ಅದೇ ಭರಮಸಾಗರದಲ್ಲಿ ಏನು ಡ್ಯೂಟಿ ಮಾಡ್ತಿದ್ರು, ಒಬ್ರು ಸೆಕ್ರೆಟರಿ ವಿಷ ಕುಡಿದಿದ್ರು, ಅವಾಗ ಕೂಡ ಅಮಾನತಾಗಿದ್ದಾರೆ. ಎರಡು ಬಾರಿ ಅಮಾನತಾದರು. ಇಲ್ಲಿವರೆಗೂ ಕೂಡ ಅದು ಎನ್ಕ್ವೈರಿಲೇ ಇದೆ. ಆದರೂ ಕೂಡ ಮತ್ತೊಮ್ಮೆ ಭ್ರಷ್ಟಾಚಾರ ಸಾಬೀತಾಗಿರ್ತಕ್ಕಂಥ ದಾಖಲೆ ಸರ್ಕಾರದ ದಾಖಲೆ ಇದೆ ಸರ್. ದಯವಿಟ್ಟು ಈ ಕೂಡಲೇ ಅವ್ರನ್ನ ಅಮಾನತುಗೊಳಿಸ್ಬೇಕು ಸರ್. ನಮಗೆ ದಯವಿಟ್ಟು ಗೌರವ ಕೊಟ್ಟು ನಾವು ಅಷ್ಟು ಮನವಿ ಓದೋ ಬದಲು ಮನವಿ ಸರ್.